ಚೆನ್ನಾಗಿದೆ. ಪಾರ್ಟ್ 2 ಬಂದ್ರು ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿದೆ.
ಓಕೆ, ಏನು ಸ್ಪೆಷಲ್ ಅನ್ನಿಸ್ತು?
ಏನ್ ಸ್ಪೆಷಲ್ ಅಂದ್ರೆ ಅದೇ ಆ ಹುಡುಗ ಒಂದು ಡಿಸೀಸ್ ಇಂದ ಅವನ ಹೊರಗಡೆ ಬರೋದಕ್ಕೋಸ್ಕರ ಅವನ ಆ ಥರ ಮಾಡಿದಾನೆ.
ಓಕೆ.
ಬಟ್ ಲಾಸ್ಟ್ ಅಲ್ಲಿ ಅವನಿಗೆ ತಾಯಿ ಮಾತು ಕೇಳ್ಬಿಟ್ಟು ಸಕ್ಸಸ್ ಆಗ್ತಾನೆ.
ಫ್ಯಾಮಿಲಿ ಬಂದು ನೋಡ್ಬೋದಾ?
ಹಾ, ಫ್ಯಾಮಿಲಿ ಬಂದು ನೋಡ್ಬೋದು.
ಕತೆ ತುಂಬಾ ಚೆನ್ನಾಗಿದೆ.
ಓಕೆ.
ಕತೆ ತುಂಬಾ ಸೂಪರ್. ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪಿಕ್ಚರೈಸೇಷನ್ ತುಂಬಾ ಚೆನ್ನಾಗಿದೆ. ಹಾರರ್ ಥ್ರಿಲ್ಲರ್, ರಿಯಲ್ ಸ್ಟೋರಿ ಅನ್ನಿಸ್ತು. ಸೂಪರ್, ತುಂಬಾ ಚೆನ್ನಾಗಿದೆ.
ಓಕೆ
ಎಲ್ಲರೂ ಬಂದು ನೋಡ್ಬೇಕು. ಥ್ರಿಲ್ಲರ್ ಮೂವಿ ತುಂಬಾ ಸೂಪರ್.
ಮೇಡಮ್, ಫ್ಯಾಮಿಲಿ ಬಂದು ನೋಡ್ಬೋದಾ?
ಹಾ, ಫ್ಯಾಮಿಲಿ ನೋಡ್ಬೋದು. ಸ್ವಲ್ಪ ಭಯ ಆಗತ್ತೆ ಚಿಕ್ಕ ಮಕ್ಳಿದ್ರೆ.
ಓಕೆ.
ಒಂದ್ ಸ್ವಲ್ಪ ಹೊತ್ತು ಅಷ್ಟೇ, ಒಂದ್ 5 ಮಿನಿಟ್ಸ್ ಭಯ ಆಗತ್ತೆ. ನನ್ಗೂ ಭಯ ಆಯ್ತು, ನೋಡ್ಲಿಲ್ಲ. ಆಮೇಲೆ ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ರಿಯಲ್ ಸ್ಟೋರಿ ಅನ್ನಿಸ್ತು. ಎಲ್ಲರೂ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ. ಸಿನಿಮಾದಲ್ಲಿ ಪಿಕ್ಚರೈಸೇಷನ್ ತುಂಬಾ ಇಷ್ಟ ಆಯ್ತು, DOP ಇಷ್ಟ ಆಯ್ತು. ಮತ್ತೆ ಹೀರೋಯಿನ್ ಓರಿಯೆಂಟೆಡ್ ಬರಬೇಕು ಅಂತ ನನಗೂ ಇದೆ. ಎಲ್ಲ ಹೀರೋ ಆಗ್ಬಿಟ್ರೆ ಹೀರೋಯಿನ್ಗೂ ಒಂದು ಅವಕಾಶ ಕೊಡ್ಬೇಕಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನ್. ತುಂಬಾ ಕ್ಲೈಮ್ಯಾಕ್ಸ್ ಸೀನ್ ಅಂತೂ ಸೂಪರ್ ಆಗಿದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಫ್ಯಾಮಿಲಿ ಬಂದು ನೋಡ್ಬೋದು. Thank you.
Over all film ತುಂಬ ಚೆನ್ನಾಗಿದೆ. ಮತ್ತು ನಾನು ಆಲ್ರೆಡಿ ಶೂಟಿಂಗ್ ಟೈಮಲ್ಲೂ ನಾನು ನೋಡಿದ್ದೀನಿ ಯಾವ ಥರ ಸೀನ್ಸ್ ಇತ್ತು ಅಂತೆಲ್ಲ. ಬಟ್ ಅದನ್ನು ಆನ್ ಸ್ಕ್ರೀನಲ್ಲಿ ನೋಡುವಾಗ ತುಂಬ ಎಂಜಾಯ್ ಮಾಡಿದೆ. ಆ್ಯಂಡ್ ಮಧ್ಯ ಮಧ್ಯದಲ್ಲಿ ಇವ್ರ ಕಾಮಿಡಿ ಇದ್ದಿದ್ದು ಕೂಡ ಇನ್ನೂ ಚೆನ್ನಾಗಿತ್ತು. ಎಂಜಾಯ್ ಮಾಡಿದೆ ನಾನು. ಚೆನ್ನಾಗಿದೆ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ.
ಓಕೆ, ಜನಗಳ ಮಧ್ಯೆ ಕೂತ್ಕೊಂಡು ನೋಡ್ತಾ ಇದ್ರಿ, ಭಯ ಆಗ್ತಾ ಇತ್ತಾ ಹೀಗೆ ಅಂತ?
ಇಲ್ಲ, ನಂಗೆ ಹಾರರ್ ಮೂವೀಸ್ ಅಂದರೆ ಸ್ವಲ್ಪ ಇಷ್ಟ, ಚೆನ್ನಾಗಿತ್ತು. ಬಟ್ ಎಲ್ಲರೂ ಬೋರ್ ಅಂತ ಅನ್ನಿಸಿಲ್ಲ ನನಗೆ. ನೆಕ್ಸ್ಟ್ ಏನು, ಯಾವಾಗ ದೆವ್ವ ಬರುತ್ತೆ ಅಂತಲೇ ನಾನು ಕಾಯ್ತಿದ್ದೆ ಪ್ರತಿ ಒಂದು ಸೀನಲ್ಲೂ. ಚೆನ್ನಾಗಿದೆ.
ಓಕೆ, ಇನ್ನೇನು ಹೇಳ್ತೀರಾ ಮೇಡಮ್ ಸಿನಿಮಾ ಬಗ್ಗೆ, ಏನು ಅನ್ನಿಸ್ತು?
ಕನ್ನಡ ಸಿನಿಮಾ ಅಲ್ವಾ, ಹೊಸ ಟೀಮ್, ಹೊಸ ಪ್ರೊಡ್ಯೂಸರ್ ಬಗ್ಗೆನೂ ಹೇಳಲೇಬೇಕು. ಆ್ಯಕ್ಟರ್ ಅಂದರೆ ಹೀರೋಯಿನ್ ಕಮ್ ಪ್ರೊಡ್ಯೂಸರ್ ಅವರು. ಸೊ ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. ನಿಮ್ಮ ರಿವ್ಯೂ ಏನಿದೆ ಅಂತ ಹೇಳಿ.
ಸರ್, ಹಾರರ್ ಸಿನಿಮಾದಲ್ಲಿ ಕಾಮಿಡಿಯನ್ನಾಗಿ ಮಾಡಿದ್ದೀರಾ, ಏನು ಅನ್ನಿಸ್ತು ಸರ್ ಥಿಯೇಟ್ರಲ್ಲಿ ನೋಡಿದಾಗ?
ಸರ್, ಇಲ್ಲ, ಆಕ್ಚುಲಿ ನಾನು ತುಂಬಾ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೆ. ಅಲ್ಲೆಲ್ಲ ಮಾಡ್ಬೇಕಾದ್ರೆ, ಆಕ್ಟಿಂಗ್ ಮಾಡ್ಬೇಕಾದ್ರೆಲ್ಲ. ಫಸ್ಟ್ ಆಫ್ ಆಲ್ ಅದೇ ಒಳ್ಳೆ ಸ್ಪೇಸ್ ಸಿಕ್ಕಿದೆ. ಯಾಕಂದ್ರೆ ಒಂದು ಅದೇ ತುಂಬಾ ಸೀರಿಯಸ್ ಆಗಿರ್ಬೇಕಾದ್ರೆ ಒಂದು ಕಾಮಿಡಿ ಜನ ಕೊಟ್ರೆ ಒಂದು ಜನಕ್ಕೆ ರಿಫ್ರೆಶ್ಮೆಂಟ್ ಸಿಗುತ್ತೆ. ಸಖತ್ ಮಜಾ ಮಾಡಿದೀವಿ, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನಾನು ಹೆಂಡತಿ ಜೊತೆ ನಾನು ಸಿನಿಮಾ ನೋಡ್ಲೇಬೇಕು ಅಂತಾನೆ. ನಾನು ಎಷ್ಟೋ ಸಿನಿಮಾಗಳಿಗೆ ಹೋಗಕ್ಕಾಗಲ್ಲ ನಾವು.
This is our YouTube channel. Please like, share and subscribe.